ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me.bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳೋಣ. me.bhavasarಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. vittal vittal panduranga, ಜೈ ಜೈ ವಿಠ್ಠಲ panduranga ಎಂದು ಭಕ್ತಿಯಿಂದ ವಿಠಲನ ನಾಮಸ್ಮರಣೆ ಮಾಡಿದರೆ ಎಂಥ ರೋಗವೂ ಗುಣವಾಗುತ್ತದೆ ಎಂಬ ನಂಬಿಕೆ ಇದೆ. ಅಂತೆಯೇ ಮೈಸೂರು ಜಿಲ್ಲೆಯ hunsur ಪಟ್ಟಣದಲ್ಲಿ ಭಾವಸಾರ ಶ್ರೀ ರುಕ್ಮಿಣಿ ಸಮೇತ panduranga ವಿಠಲ ಸ್ವಾಮಿಯ ಆಕರ್ಷಕ dindi ಉತ್ಸವ ಜನರ ಗಮನ ಸೆಳೆಯಿತು. ಮಾರ್ಚ್ ಒಂಬತ್ತರ ಭಾನುವಾರ ಸಂಜೆ ಹುಣಸೂರಿನ ಪ್ರಮುಖ ಬೀದಿಗಳಲ್ಲಿ ಸಾಗಿದ dindi ಉತ್ಸವದಲ್ಲಿ ಭಾವಸಾರ ಕ್ಷತ್ರಿಯ ಭಜನಾ ಮಂಡಳಿಯವರ ಡೋಲು ಮತ್ತು ತಾಳದ ಶಬ್ದದ ಜ- ನಡುವೆ ವಿಠಲನನ್ನು ಭಜಿಸುವ ಅಭಂಗಗಳ ಗಾಯನ ಜನರ ಗಮನ ಸೆಳೆಯಿತು. ಮೈಸೂರು ಭಾವಸಾರ ಕ್ಷೇತ್ರೀಯ ಭಜನಾ ಮಂಡಳಿ ಅಧ್ಯಕ್ಷರಾದ ಸುಭಾಷ್ ಪತಂಗೆ, ರಾಕೇಶ್ ನಾಯಕ್, ನಾಗರಾಜ್ ಪತಂಗೆ ಅವರನ್ನು ಒಳಗೊಂಡ ಭಜನಾ ತಂಡದ ಜೊತೆಗೆ ಹುಣಸೂರಿನ ಭಾವಸಾರ ಕ್ಷೇತ್ರೀಯ ಭಜನಾ ಮಂಡಳಿ, ಭಾವಸಾರ ಕ್ಷೇತ್ರೀಯ ಮಹಿಳಾ ಭಜನಾ ಮಂಡಳಿ, ಹಾಸನ ಭಾವಸಾರ ಭಜನಾ ಮಂಡಳಿ, ಭಾವಸಾರ ಕ್ಷೇತ್ರೀಯ ಮಂಡಳಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಾಜದ ಬಂಧುಗಳು ಉತ್ಸವದಲ್ಲಿ ಭಾಗವಹಿಸಿ ವಿಠಲ ವಿಠಲ ನಾಮಸ್ಮರಣೆ ಮುಗಿಲು ಮುಟ್ಟುವಂತಿತ್ತು. ಜೆಎಲ್ಬಿ ರಸ್ತೆ panduranga ಸ್ವಾಮಿ ದೇವಸ್ಥಾನದಿಂದ ಹೊರಟ ರಸ್ತೆಗಳಲ್ಲಿ ಸಾಗಿದ ದಿಂಡಿಯಲ್ಲಿ ಅಲಂಕೃತ ರುಕ್ಮಿಣಿ ಸಮೇತ ಶ್ರೀ panduranga ಸ್ವಾಮಿಯ ಮೂರ್ತಿ ಉತ್ಸವದ ಪ್ರಮುಖ ಆಕರ್ಷಣೆಯಾಗಿತ್ತು.
ಇದಕ್ಕೂ ಮುನ್ನ ನಡೆದ ಇಡೀ ದಿನದ ಕಾರ್ಯಕ್ರಮದಲ್ಲಿ ಮುಂಜಾನೆ ಮೈಸೂರು ಭಾವಸಾರ ಕ್ಷೇತ್ರೀಯ ಭಜನಾ ಮಂಡಳಿಯವರ panduranga ವಿಠಲನನ್ನು ಕುರಿತ ಅಭಂಗಗಳ ನಡುವೆ ಕಾಕಡಾರತಿ ವಿಶೇಷವಾಗಿತ್ತು. ಕಾಕಡಾರತಿ ಮೂಲಕ panduranga ವಿಠಲನನ್ನು ಭಕ್ತಿಯಿಂದ ಪೂಜಿಸಿ ಎಬ್ಬಿಸುವ ಸಂಪ್ರದಾಯ ಇಂದಿಗೂ ಪಂಡರಾಪುರದಲ್ಲಿ ನಡೆದು ಬಂದಿರುವ ಸಂಪ್ರದಾಯ. ಅಂತೆಯೇ ಹುಣಸೂರಿನಲ್ಲೂ ಕಾಕಡಾರತಿಯೊಂದಿಗೆ ಶ್ರೀ ರುಕ್ಮಿಣಿ ಸಮೇತ panduranga ವಿಠಲ ಸ್ವಾಮಿಯ ಅರವತ್ಮೂರನೇ ವರ್ಷದ dindi ಉತ್ಸವ ಹಾಗೂ ಶ್ರೀ ವಿಠಲ ರುಕ್ಮಿಣಿ ಹಾಲ್ನ ಹನ್ನೊಂದನೇ ವಾರ್ಷಿಕೋತ್ಸವ ಕಾರ್ಯಕ್ರಮಗಳಿಗೆ ವಿದ್ಯುಕ್ತ ಚಾಲನೆ ದೊರೆಯಿತು. ಕಾಕಡಾರತಿ ಬಳಿಕ ಸಾಮೂಹಿಕ ಪಾರಾಯಣ ನಡೆಯಿತು. ಅದೇ ವೇಳೆ ಇತ್ತ ಸಾಂಪ್ರದಾಯಿಕವಾಗಿ ಧ್ವಜಾರೋಹಣ ನಡೆಸಲಾಯಿತು. panduranga ಸ್ವಾಮಿಗೆ ಅಭಿಷೇಕ, ಬೆಳ್ಳಿ ಕವಚ ಧಾರಣೆ, ನಂತರ ಮಾಡಲಾಗಿದ್ದ ಹೂವಿನ ಅಲಂಕಾರ ಆಕರ್ಷಕವಾಗಿತ್ತು. ಮಧ್ಯಾಹ್ನ ಭಾವಸಾರ ಕ್ಷೇತ್ರೀಯ ಮಂಡಳಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಜಿಎನ್ ಪ್ರಕಾಶರಾವ್ ಘನಾತೆ ಅಧ್ಯಕ್ಷತೆ ವಹಿಸಿ ಸಭಾ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸಿ ಚಾಲನೆ ನೀಡಿದರು. ದೇವಸ್ಥಾನ ಮತ್ತು ವಿಠಲ ರುಕ್ಮಿಣಿ ಹಾಲ್ನ ಅಭಿವೃದ್ಧಿ ಕಾರ್ಯಗಳಿಗೆ ಆರ್ಥಿಕವಾಗಿ ನೆರವಾದ ಸಮಾಜ ಬಂಧು, ದಾನಿಗಳು, ಸೇವಾರ್ಥದಾರರು ಹಾಗೂ ಮಂಡಳಿ ಚಾರಿಟಬಲ್ ಟ್ರಸ್ಟ್ನ ಕಾರ್ಯಕಾರಿ ಸಮಿತಿ ಸದಸ್ಯರನ್ನು ಶಾಲು ಹೊದಿಸಿ ಗೌರವಿಸಲಾಯಿತು.
ನಂತರ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷರಾದ ಜಿ ಎನ್ ಪ್ರಕಾಶ್ರಾವ್ ಘನಾತೆ ಅವರು,
ವರ್ಷವಷ್ಟೇ ಇದೇ ವೇದಿಕೆಯಲ್ಲಿ ಶ್ರೀ ವಿಠಲ ರುಕ್ಮಿಣಿ ಹಾಲ್ಗೆ ಪಾತ್ರಗಳ ಕೊರತೆ ಇದೆ, ನಮಗೆ ಹಣದ ಕೊರತೆಯೂ ಇದೆ ಅಂತ ತಿಳಿಸಿದ್ದೆ. ಆಗ ಅದೇ ವೇದಿಕೆಯಲ್ಲಿ ನಮ್ಮ ಸಮಾಜದ ಬಂಧುಗಳು ಸುಮಾರು ಒಂದು ಲಕ್ಷ ರೂಪಾಯಿ ದೇಣಿಗೆ ಆ ಸಮಯದಲ್ಲಿ ನೀಡಿದ್ದರು. ನಮಗೆ ಅವಶ್ಯಕತೆ ಮೂರು ಲಕ್ಷದ ಇತ್ತು. ಆಗ ನಮ್ಮ ಕಾರ್ಯಕಾರಿಣಿ ಮಂಡಳಿಯ ಸಹಕಾರ ಹಾಗೂ ಸಮಾಜದ ಬಂಧುಗಳ ಸಹಕಾರದಿಂದ ಸುಮಾರು ಮೂರು ಲಕ್ಷ ವೆಚ್ಚದಲ್ಲಿ ನಾವು ಪಾತ್ರೆಗಳನ್ನು ಛತ್ರಕ್ಕೆ ತಂದಿದ್ದೇವೆ. ಮತ್ತು ಊಟದ ಹಾಲು ಅಪೂರ್ಣಗೊಂಡಿರುವ ವಿದ್ಯುತ್ ಶಕ್ತಿ ಕೆಲಸವನ್ನು ಸುಮಾರು ಒಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದನ್ನು ಪೂರ್ಣಗೊಳಿಸಿದ್ದೇವೆ. ಇದೆಲ್ಲವೂ ಸಮಾಜದ ಬಂಧುಗಳ ಸಹಕಾರ ಹಾಗೂ ಕಾರ್ಯಕಾರಿಣಿ ಮಂಡಳಿಯ ಸಹಕಾರದಿಂದ ಆಗಿದೆ. ಮತ್ತೆ ನಮ್ಮ ದೇವ ಛತ್ರಕ್ಕೆ ನಮೂನೆ ತ್ರೀ ಈ ಸೊತ್ತು ಇರಲಿಲ್ಲ. ಈಗ ನಗರಸಭೆಯಿಂದ ನಾವು ಈ ಸೊತ್ತು ನಮೂನೆ ತ್ರೀಯನ್ನು ಪಡೆದುಕೊಂಡಿದ್ದೇವೆ. ಇದಕ್ಕೆ ಸುಮಾರು ಒಂದು ಲಕ್ಷ ರೂಪಾಯಿ ವೆಚ್ಚವಾಗಿದೆ.
ನಮ್ಮ ಛತ್ರದ ಮುಂಭಾಗದಲ್ಲಿ ಹಾಗೂ ದೇವಸ್ಥಾನದ ಮುಂಭಾಗದಲ್ಲಿ ಈಗ ಹೊಸದಾಗಿ ಪ್ಲಾಟ್ಫಾರ್ಮ್ ಮಾಡಿದ್ದೇವೆ. ಇದಕ್ಕೆ ಸುಮಾರು ಎಂಬತ್ತೈದು ಸಾವಿರ ಖರ್ಚಾಗಿದೆ. ಇವೆಲ್ಲವೂ ಸಮಾಜದ ಬಂಧುಗಳ ಸಹಕಾರ ಹಾಗೂ ಕಾರ್ಯಕಾರಿಣಿ ಮಂಡಳಿಯ ಸಹಕಾರದಿಂದ ಆಗಿದೆ. ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಸಮಯದಲ್ಲಿ ತಿಳಿಸುತ್ತೇನೆ. ಇನ್ನು ನಮಗೆ ವಿಠ್ಠಲ್ ರುಕ್ಮಿಣಿ ಹಾಲ್ಗೆ ಚೇರ್ ಹಾಗೂ ಟೇಬಲ್ ಬಹಳ ಅವಶ್ಯಕತೆ ಇದೆ. ಸಮಾಜದ ಬಂಧುಗಳು, ದಾನಿಗಳು ದೇಣಿಗೆ ಕೊಡ ಕೊಡಬಹುದು ಎಂದು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ.
ಭಾವಸಾರ ಕ್ಷತ್ರಿಯ ಮಂಡಳಿ ಚಾರಿಟಬಲ್ ಟ್ರಸ್ಟ್ನ ಗೌರವ ಕಾರ್ಯದರ್ಶಿ ಜಿ ಎಸ್ ನಾಗರಾಜರಾವ್ ಘನಾತೆ ಮಾತನಾಡಿ,
ಅದನ್ನು ಬರದೇ ಇರೋಂಗೆ ಎಲ್ಲ ಕಾರ್ಯಕ್ರಮಗಳು ಈ ವರ್ಷದಲ್ಲಿ ಹಮ್ಮಿಕೊಂಡು ನಾವು ನಮ್ಮ ಕಾರ್ಯಕಾರಿ ಮಂಡಳಿಯ ವತಿಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೇವೆ. ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಅಲ್ಲಿ ಭಾವಸಾರ ಕ್ಷತ್ರಿಯ ಭವನದ ಎದುರುಗಡೆ ನಾವು ಕಾರಿಡಾರ್ನು ನಿರ್ಮಾಣ ಮಾಡಿದ್ದೀವಿ. ನಮ್ಮ panduranga ದೇವಸ್ಥಾನದ ಎದುರುಗಡೆನೂ ಕಾರಿಡಾರ್ ನಿರ್ಮಾಣ ಮಾಡಿದ್ದೀವಿ. ಪ್ರತಿ ವಾರ ನಮ್ಮ ದೇವಸ್ಥಾನದಲ್ಲಿ ಪೂಜಾ ಪುನಸ್ಕಾರಗಳೆಲ್ಲ ನಡೀತಾ ಇದೆ. ಅಲ್ಲಿ ಅದೆಲ್ಲ ಕಾರಣ ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿಯ ಎಲ್ಲ ಜನಗಳಿಗೂ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ಈ ಸಂದರ್ಭದಲ್ಲಿ ಎಚ್ ಪಿ ಸುಬ್ಬರಾವ್ ಶೆಂಡಿಗೆ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದರು. ಮಂಡಳಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಜಿ ಎನ್ ಪ್ರಕಾಶರಾವ್ ಘನಾತೆ, ಉಪಾಧ್ಯಕ್ಷ ಚಂದನ್ ಬಾಬು ಮಹೇಂದ್ರಕರ್, ಗೌರವ ಕಾರ್ಯದರ್ಶಿ ಜಿ ಎಸ್ ನಾಗರಾಜರಾವ್ ಘನಾತೆ, ಸಹ ಕಾರ್ಯದರ್ಶಿ ಎಚ್ ಎಂ ಜಗದೀಶ್ ಮಹೇಂದ್ರಕರ್, ಖಜಾಂಚಿ ಗೋಪಿರಾಜ ಎನ್ ಸುಲಾಕೆ, ನಿರ್ದೇಶಕರಾದ K T Lokesh Kakade, H R Ranganatha Rashinkar, M P Srinivasarao Matade, H V Dinesh Rashinkar, H H Lokesh Babu Ghanate, G N Tukaramrao Ghanate, Prashant Matade, Pradeep Kumar Matade, Aravinda Kakade, Shreyas Mahendrakar, Bhavasara ಕ್ಷತ್ರಿಯ ಮಹಿಳಾ ಭಜನಾ ಮಂಡಳಿಯ ಶ್ರೀಮತಿ ಮೀರಾ ಸಂಜಯ್ ಬೇದ್ರೆ, ಲಕ್ಷ್ಮೀ ಸುಬ್ಬರಾವ್ ಶೆಂಡಿಗೆ, ಶ್ರೀಮತಿ ಲಕ್ಷ್ಮೀ ರಮೇಶ್ ಕಾಕಡೆ, ಅನಿತಾ ಉಮೇಶ್ ಕ್ಷೀರಸಾಗರ್ ಇನ್ನಿತರ ಅನೇಕ ಮುಖಂಡರು ಭಾಗವಹಿಸಿದ್ದರು. ಒಟ್ಟಾರೆ ಇಡೀ ದಿನ ಹುಣಸೂರಿನಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಬಂಧುಗಳು, ಮಹಿಳೆಯರು ಸಂಭ್ರಮದಿಂದ ಭಾಗವಹಿಸಿದ್ದು ವಿಶೇಷವಾಗಿತ್ತು. Please subscribe me Bhavasar channel, like, share and comment.